ಈ ಒಂದು ಅಕಾಡೆಮಿಕ್ ವರ್ಷದ್ದಾಗಿರೋದ್ರಿಂದ ಅದನ್ನು ಪೂರ್ಣಗೊಳಿಸಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಮ್ಮ ಮುಂದಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಯೋಜನಾ ಮಂಡಳಿಯ ನಿರ್ದೇಶನದಂತೆ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕೇಂದ್ರ ಸರ್ಕಾರ ಏಕ್ ಭಾರತ್ ಅಂದ್ರೆ ಇಡೀ ರಾಷ್ಟ್ರದ ಏಕೀಕರಣದ ಸಲುವಾಗಿ ವಿಭಿನ್ನ ಸಾಂಸ್ಕೃತಿಕ ನಿಲುವನ್ನು ಹೊಂದಿರತಕ್ಕಂತಹ ಭಾರತ ದೇಶದಲ್ಲಿ ಜೊತೆಗೆ ಆ ಕಲಾಕಾರಿಕೆಗೆ ಯಾವುದೇ ಕಾರಣಕ್ಕೂ ಕೂಡ ಭಿನ್ನತೆ ಬರಬಾರ್ದು. ಈ ಎಲ್ಲ ದೃಷ್ಟಿಕೋನದಿಂದ ನಾವು ಸ್ಥಳೀಯದನ್ನೇ ಆಯ್ಕೆ ಮಾಡಿಕೊಂಡಿದ್ದೇವೆ. ಮುಖ್ಯವಾಗಿ ನಾಟ್ಯ ಕಲಾಶಾಸ್ತ್ರದಿಂದಾಗಿ ಎಲ್ಲ ಕಲೆಗಳು ಉಗಮ ಆಗುವು. ನಾಟ್ಯ ಕಲಾಶಾಸ್ತ್ರ ಶಿವನ ತಾಂಡವ ನೃತ್ಯದಿಂದ ಉಗಮವಾಗಿ ಯಾವಾಗ ಪಾಣಿನಿಯ ವ್ಯಾಕರಣ ಗ್ರಂಥಗಳಲ್ಲಿ ಮೂಡಲ್ಪಡ್ತೋ ಸ್ವರ ವ್ಯಂಜನಗಳು ಹೇಗೆ ರೂಪುಗೊಂಡುವೋ ಅದೇ ರೀತಿ ನಾಟ್ಯವೂ ಕೂಡ ರೂಪುಗೊಂಡಿದೆ. ಆ ನಾಟ್ಯ ಹೇಗೆ ರೂಪುಗೊಳ್ತು ಹೇಳ್ತಕ್ಕಂಥದ್ದನ್ನ ವಿಭಿನ್ನ ಶೈಲಿಯಲ್ಲಿ ವಿಭಿನ್ನ ಜನಾಂಗದವರು ವಿಭಿನ್ನ ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಅದನ್ನ ಆಚರಿಸ್ತಾ ಬರ್ತಾ ಇದ್ದಾರೆ. ಅದನ್ನು ವೇದಿಕೆಯ ಮೂಲಕ ರೂಪುಗೊಳ್ತಾ ಇದೆ. ಹಾಗಾಗಿ ಮಕ್ಕಳಿಗೆ ಇಡೀ ದೇಶದ ಎಲ್ಲ ಸಂಸ್ಕೃತಿಯ ವಿಭಿನ್ನ ಕಲೆಗಳ ರೂಪುಗೊಳ್ಳುವಿಕೆಗೆ ಒಂದು ವೇದಿಕೆ ಇದು. ಅದಕ್ಕಾಗಿ ರಂಗೋತ್ಸವ ಹೇಳ್ತಕ್ಕಂಥ ವೇದಿಕೆಯ ಮೂಲಕ ರಾಜ್ಯ ಯೋಜನಾ ನಿರ್ದೇಶನ ಮಂಡಳಿಯು ಈ ಒಂದು ಕಾರ್ಯಕ್ರಮವನ್ನ ಶಾಲೆಗಳಲ್ಲಿ ಹಮ್ಮಿಕೋಬೇಕು ಎಂಬ ಉದ್ದೇಶದಿಂದ ಹೇಳಲ್ಪಟ್ಟಿದೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಹೇಳಲಿಕ್ಕೆ ಬಯಸ್ತೇನೆ.
ಕೆ ಪಿ ಶಾಲೆಯಲ್ಲಿ ಮಕ್ಕಳನ್ನು ತೊಡಗಿಸಿಕೊಂಡು ರಂಗೋತ್ಸವಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ತಮಗೆಲ್ಲ ಗೊತ್ತುಂಟು, ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ಏಕ ಭಾರತ್ ಶ್ರೇಷ್ಠ ಭಾರತ, ಭಾರತ ಶ್ರೇಷ್ಠವಾಗಿದೆ ಹೇಳೋದನ್ನು ಪರಿಕಲ್ಪನೆಯನ್ನು ರಂಗೋತ್ಸವದ ಮೂಲಕ ಕೂಡ ಮೂಡಿಸ್ಬೋದು ಹೇಳತಕ್ಕಂಥ ಕಲ್ಪನೆಯಲ್ಲಿ ಜನಾರ್ದನ್ ಗಾಂವ್ಕರ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಹೇಳಿದ್ರು. ವಿವಿಧತೆ ಇದೆ ಅಂತ ಹೇಳಿ. ಹೌದು, ಖಂಡಿತವಾಗಿ ಪ್ರತಿ ಹತ್ತು ಕಿಲೋಮೀಟರ್ಗೆ ನಮಗೆ ಭಾಷೆ ವ್ಯತ್ಯಾಸ ಕಂಡುಬರ್ತದೆ. ಜನರ ನಡೆ ನುಡಿ, ಆಚಾರ ವಿಚಾರ, ಅವರ ಇರ್ತಕ್ಕಂಥ ಕಲೆ, ಸೃಜನಾತ್ಮಕ ಅಭಿವ್ಯಕ್ತಿಗಳು ವ್ಯತ್ಯಾಸ ಕಂಡುಬರ್ತವೆ. ಆದಾಗ್ಯೂ ಕೂಡ ಏಕ ಭಾರತ ಅಂತಕ್ಕಂಥ ಕಲ್ಪನೆಯನ್ನು ಮೂಡಿಸುವುದು ವಿವಿಧತೆಯಲ್ಲಿ ಏಕತೆ ಹೇಳ್ತಕ್ಕಂಥದ್ದನ್ನು ಕಂಡು ಬಂದಾಗ ಮಾತ್ರ. ಎಲ್ಲರೂ ತಮ್ಮದೇ ಆಗಿರ್ತಕ್ಕಂಥ ಕಲೆ ಶ್ರೇಷ್ಠ ಅರಿತುಕೊಳ್ಳದೇ ಇರತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲ ಒಂದು ಕಡೆ ಗೊಂದಲಮಯವಾದಂಥ ವಾತಾವರಣ ಉಂಟಾಗ್ತದೆ. ಆ ಕಾರಣಕ್ಕಾಗಿ ಭಾರತದ ವಿವಿಧ ಕ್ಷೇತ್ರಗಳಲ್ಲಿ ಅನುಷ್ಠಾನವಾಗ್ತಕ್ಕಂಥ ಬೇರೆ ಬೇರೆ ಪ್ರಕಾರದ್ದಿರ್ಬೋದು. ಕರಾವಳಿ ಭಾಗದಲ್ಲಿ ನಮ್ಮದೇ ತೆಗೆದುಕೊಂಡರೂ ಕೂಡ ಇಲ್ಲಿ ದಮಾಮಿ ನೃತ್ಯಗಳಿದ್ದಾವೆ, ಸುಗ್ಗಿ ಕುಣಿತ ಇದ್ದಾವೆ, ಅದೇ ರೀತಿಯಲ್ಲಿ ಯಕ್ಷಗಾನ ಇದ್ದಾವೆ, ಭರತನಾಟ್ಯ ಇದ್ದಾವೆ. ಇನ್ನೂ ಕೆಲವು ಪ್ರಕಾರಗಳು ನಮಗೂ ಕೂಡ ಅರಿವಿಗೆ ಬರದೇ ಇರತಕ್ಕಂಥ ಅನೇಕ ಕಲಾ ಪ್ರಕಾರಗಳನ್ನು ನೋಡ್ತೇವೆ. ಮಕ್ಕಳು ಬೆಳೆದು ಬರ್ತಾ ತಮ್ಮ ಸುತ್ತಮುತ್ತಲೂ ಇರತಕ್ಕಂಥದ್ದನ್ನು ಮೊದಲು ಕಲೆ ಪ್ರಕಾರಗಳನ್ನು ತಿಳಿದುಕೊಳ್ಳಿ ಹೇಳೋ ಕಾರಣಕ್ಕಾಗಿ ಇಲ್ಲಿ ಸುತ್ತಮುತ್ತಲೂ ಇರತಕ್ಕಂಥ ಗೌಳಿ, ಜನಗರ ಗೌಳಿ ನೃತ್ಯವನ್ನು, ದಮಾಮಿ ನೃತ್ಯವನ್ನು, ಮತ್ತು ಲಮಾಣಿ ಸಂಬಂಧಪಟ್ಟಂತೆ ನೃತ್ಯವನ್ನು, ಹೀಗೆ ಹಲವು ಪ್ರಕಾರಗಳನ್ನು ಜೋಡಿಸ್ಕೊಂಡು ತಮಗೆ ಪರಿಚಯ.
ನಿರ್ದೇಶನವಾಗಿ ಇವತ್ತು ಜಾರಿಗೆ ಬರ್ತಾ ಇದೆ ಅನ್ನೋದನ್ನು ಸವಿಸ್ತವಾದ ಸವಿಸ್ತಾರವಾಗಿ ಹೇಳಿದ್ದಾರೆ. ಪ್ರಾದೇಶಿಕವಾಗಿ ಚಾಲ್ತಿಯಲ್ಲಿರ್ತಕ್ಕಂತಹ ಈ ರಂಗಕಲೆಯನ್ನು, ಬೇರೆ ಬೇರೆ ವಿಭಿನ್ನವಾಗಿರ್ತಕ್ಕಂಥ ಕಲೆಯನ್ನು, ನೃತ್ಯ ಇರ್ಬೋದು, ಹಾಡುಗಳಿರ್ಬೋದು, ನಾಟಕ ಇರ್ಬೋದು, ಇವನ್ನೆಲ್ಲ ಒಂದು ವೇದಿಕೆಯಲ್ಲಿ ಜೋಡಿಸಿ ಪ್ರಸ್ತುತಪಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ ಅನ್ನೋದನ್ನು ಭಾಷಣದಲ್ಲಿ ಈಗಾಗಲೇ ಹೇಳಿದ್ದಾರೆ. ತಾವೆಲ್ಲ ಭಾಳ ಸಂತೋಷದಿಂದ ತಯಾರಿ ನಡೆಸಿದಿರಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮದ ಸದುಪಯೋಗವನ್ನು ತಾವೆಲ್ಲ ಪಡ್ಕೊಳ್ತೀರಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಅವಕಾಶಕ್ಕಾಗಿ ಧನ್ಯವಾದ ಹೇಳಿ ನಿಮಗೆಲ್ಲ ಶುಭಾಶಯ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನೀವು ಡ್ಯಾನ್ಸ್ ಮಾಡುವಾಗ ಎಷ್ಟು ಖುಷಿಯಲ್ಲಿ ಇರ್ತೀರಿ ನೋಡಿ, ಡ್ಯಾನ್ಸ್ ನೋಡುವಾಗಲೂ ನಿಮ್ಗೆ ಖುಷಿ ಆಗ್ತದೆ. ಹಾಗೆ ನಿಮ್ಮ ಮನಸ್ಸಿಗೆ ಅದು ಸಂತೋಷವನ್ನು ಕೊಡ್ತದೆ, ಉಲ್ಲಾಸವನ್ನು ಕೊಡ್ತದೆ. ಜೊತೆಗೆ ನಿಮ್ಮ ಚಿಂತೆಯನ್ನು ಸ್ವಲ್ಪ ಕಡಿಮೆ ಮಾಡುವಾಗ ಮಾಡ್ತದೆ. ಅಭ್ಯಾಸದ ಚಿಂತೆ ಎಲ್ಲ ಸ್ವಲ್ಪ ಹೊತ್ತು ಮರೆತು ಬಿಡ್ತೀರಿ ನೀವು. ಬೇರೆಯವ್ರಿಗೂ ಹಾಗೆ ಆಗ್ತದೆ. ಜೀವನದ ಬೇರೆ ಬೇರೆ ಚಿಂತೆಗಳನ್ನು ಮರೆತು ಹಾಡು ಕೇಳುವವರು, ಡ್ಯಾನ್ಸ್ ಮಾಡುವವರು ಎಷ್ಟೋ ಜನ ಇದ್ದಾರೆ. ಅದಷ್ಟೇ ಅಲ್ಲದೆ ನಿಮಗೆ ಅದು ಸೃಜನಾತ್ಮಕವಾದ ಅಭಿವ್ಯಕ್ತಿಗೆ ಅವಕಾಶ ಮಾಡಿಕೊಡ್ತದೆ. ಒಂದು ಉದಾಹರಣೆಯನ್ನು ನೀವೀಗ ಇದೇ ಕಾರ್ಯಕ್ರಮದ ಆರಂಭದಲ್ಲಿ ನೋಡ್ಬೋದು. ನೀವು ಒಂದು ಪ್ರ ಪ್ರಾರ್ಥನಾ ಗೀತೆಯನ್ನು ಹಾಡಿದ್ರಿ, ವಕ್ರತುಂಡ ಮಹಾಕಾಯವನ್ನು ಹಾಡಿದ್ದಲ್ವಾ? ಅದು ಶುದ್ಧ ಸಂಸ್ಕೃತದ ಒಂದು ಶ್ಲೋಕ, ಅಪ್ಪಟ ಭಾರತೀಯ ಮೂಲದ್ದು. ಆದರೆ ಅದಕ್ಕೆ ವಾದ್ಯ ಇದ್ದಿದ್ದು ಯಾವುದು? ಗಿಟಾರ್. ಪೂರ್ತಿಯಾಗಿ ಪಾಶ್ಚಾತ್ಯ ಲೋಕದಿಂದ ಬಂದಂಥ ಒಂದು ವಾದ್ಯ. ಅವೆರಡನ್ನೂ ಸೇರಿಸಿ ಒಂದು ಉತ್ತಮವಾದಂತಹ ಪದ್ಯವನ್ನು ನೀವು ಹೇಳಿ ತೋರಿಸಿದ್ರಿ. ಹಾಗಾಗಿ ಕಲೆಗಳನ್ನು ಅಭ್ಯಾಸ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಸೃಜನಾತ್ಮಕವಾಗಿ ಏನನ್ನಾದರೂ ಹೊಸತನ್ನು ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ತನ್ಮೂಲಕವಾಗಿ ನಿಮ್ಮ ವ್ಯಕ್ತಿತ್ವದ ಸುಧಾರಣೆಗೂ ಕೂಡ ಅದು ಕಾರಣ ಆಗ್ತದೆ. ಹಾಗಾಗಿ ಮಕ್ಕಳನ್ನು ಹೆಚ್ಚು ಹೆಚ್ಚಾಗಿ ಕಲೆಗಳಲ್ಲಿ ತೊಡಗಿಸಬೇಕು ಅನ್ನೋ ಉದ್ದೇಶದಿಂದಾಗಿ ಈ ವರ್ಷದಿಂದ ಈ ರಂಗೋತ್ಸವ ಅನ್ನೋ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರದ ವತಿಯಿಂದಲೇ ಜಾರಿಗೆ ಬಳಸಲಾಗ್ತದೆ.
ಯಾಕಂದ್ರೆ ರೈತನಿಗೆ ತಾನು ಒಕ್ಕಲು ಮಾಡ್ತಕ್ಕಂತಹ ಒಂದು ಬೆಳೆಯನ್ನು ಒಕ್ಕಲು ಮಾಡ್ತಕ್ಕಂಥ ಮಾಡಲಿಕ್ಕೂ ಸಮಯ ಇಲ್ಲ ಅಂತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಎತ್ತುಗಳಿಗೆ ಹಿಂದಕ್ಕೆ ನೀರು ಹಾಕಿ ಕಣವನ್ನು ತುಳಿಸಿ ಸಗಣಿ ರಾಡಿ ಮಾಡಿ ಆಮೇಲೆ ಅದನ್ನು ಬಳಿದು ಒಕ್ಕಲು ಮಾಡಿ ಆ ಮನೆಯ ಹಿರಿಯ ಮಗಳನ್ನು ಕರೆಸಿ ಅವಳು ಮೊದಲು ಪಾಲು ತಗೊಂಡ ನಂತರ ಹಿರಿಯ ಕಮತಿಗನಿಗೆ ಕೊಟ್ಟು ತನ್ನ ಮನೆಯಲ್ಲಿ ದುಡಿಯೋರಿಗೆ ಕೊಟ್ಟು ಆಮೇಲೆ ರೈತ ಮಾರಾಟ ಮಾಡ್ತಿದ್ದ. ಆದರೆ ಈಗ ಪೂರ್ತಿ ಸಂಪೂರ್ಣವಾಗಿ ಬದಲಾಗಿಬಿಟ್ಟಿದೆ. ಯಾರಿಗೂ ಕೊಡಬಾರ್ದು ಅಂತಕ್ಕಂಥ ಸ್ಥಿತಿಗೆ ನಮ್ಮ ರೈತರು ಮಾನಸಿಕವಾಗಿ ಬಂದುಬಿಟ್ಟಿದ್ದಾರೆ. ಇವನ್ನೆಲ್ಲ ನೋಡಿದಾಗ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಷ್ಟೋ ನಾವೆಲ್ಲ ಸಂಗ್ಯಾಬಾಳಿ ನಾಟಕ ನೋಡ್ತಾ ಇದ್ವಿ. ನಮ್ಮ ಭಾಗದೊಳಗೆ, ಉತ್ತರ ಕರ್ನಾಟಕದೊಳಗೆ ಸಂಗ್ಯಾಬಾಳ ನಾಟಕ ನೋಡ್ತಾ ಇದ್ವಿ, ದೊಡ್ಡಾಟ ನೋಡ್ತಾ ಇದ್ವಿ, ದೊಡ್ಡ ದೊಡ್ಡ ನಾಟಕಗಳನ್ನು ನೋಡ್ತಾ ಇದ್ವಿ.
लटपट लटपट कमर दामिनी अधर रागिनी हो। लटपट लटपट कमर दामिनी अधर रागिनी मेरे दर आई कैसे सज धज देखो मेरे पिया की सावरी जिया से बावरी मेरे अंगना में देखो आज खिला है चांद। के बाजे धुन छम छम छमाक छा तो नाचे मन छम छम छमाक छा। के बाजे धुन छम छम छमाक छा तो नाचे मन छम छम छमाक छा। लटपट लटपट कमर दामिनी अधर रागिनी मेरे दर आई कैसे सज धज देखो मेरे पिया की सावरी जिया से बावरी मेरे अंगना में देखो आज खिला है चांद। के बाजे धुन छम छम छमाक छा तो नाचे मन छम छम छमाक छा। के बाजे धुन छम छम छमाक छा तो नाचे मन छम छम छमाक छा। पिंगा ग पोरी पिंगा ग पोरी पिंगा ग पोरी पिंगा पिंगा ग पोरी पिंगा ग पोरी पिंगा ग पोरी पिंगा।
ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾರಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ. ಹಾರಿ ಹಾರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ. ಲಲ್ಲಾಲ ಲಾಲ ಲಲ್ಲಾಲ ಲಾಲ ಲಲ್ಲಾಲ ಲಾಲ ಲಾಲ. ಲಲ್ಲಾಲ ಲಾಲ ಲಲ್ಲಾಲ ಲಾಲ ಲಲ್ಲಾಲ ಲಾಲ ಲಾಲ. ಹೊತ್ತರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ ಗರ್ತಿಸಿ ಮಣ್ಣ ತುಳಿದಾನ. ಹೊತ್ತರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ ಗರ್ತಿಸಿ ಮಣ್ಣ ತುಳಿದಾನ. ಗರ್ತಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ.
ಬೇರು ಹೊರುವಂತ ಐರಾಣಿ ಕತ್ತೀಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಬೇರು ಹೊರುವಂತ ಐರಾಣಿ. ಲಾ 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 ಲಾ
छते से आते हैं, हमें तड़पाते हैं, वो चिट्ठी आती है तो पूछे जाते हैं कि घर कब आओगे, कि घर कब आओगे, कि घर कब आओगे, कि तुम बिन ये घर सूना सूना है।
अब तो हमें आगे बढ़ते हैं रहना, अब तो हमें साथी है बस इतना ही कहना।
झुके तेरे आगे सर, तेरी गोद मेरा घर है, तुझे सलाम इंडिया। झुके तेरे आगे सर, तेरी गोद मेरा घर है, तुझे सलाम इंडिया।
भारत हमको जान से प्यारा है, सबसे न्यारा गुलिस्तां हमारा है। भारत हमको जान से प्यारा है, सबसे न्यारा गुलिस्तां हमारा है।
मेरे देश की धरती, मेरे देश की धरती सोना उगले उगले हीरे मोती, मेरे देश की धरती, मेरे देश की धरती।
देश मेरे देश मेरे मेरी जान है तू, देश मेरे देश मेरे मेरी जान है तू, देश मेरे देश मेरे तेरी शान है तू, देश मेरे देश मेरे तेरी शान है तू। ए वतन ए वतन हमको तेरी कसम, तेरी राहों में जान तक लुटा जाएंगे। फूल क्या चीज है तेरे कदमों में हम ये दिल अपने सरों पे चढ़ा जाएंगे। ए वतन ए वतन।